ಪರಮಾತ್ಮ ನಮ್ಮ ಅಪ್ಪ ಒಳಗ ಡ್ರೈವಿಂಗ್ ಅವ ಅದಕ್ಕೆ ಮಾಲಕ.
ಹೌದಾ?
ನೀವೇನ್ ಶರೀರ ಹೇಳಕತ್ತೀರಿ ನೋಡು, ಒಳಗ ಏನ ಆತ್ಮ ಪರಮಾತ್ಮ ಅದ ನೋಡು, ಅವ ಅದಕ್ಕೆ ಮಾಲಕ ನಿನ್ನ ಶರೀರಕ್ಕ.
ಹಾ. ಆ ವಳಗ ವಬ್ಬ ಅದಾನಲ್ಲ ನಮ್ಮ ಅಪ್ಪ.
ಅವ ಜರ್ಗರ್ತ ಬಿಟ್ಟು ಹೋದಂದ್ರ ನಿನ್ನ ಶರೀರಕ್ಕೆ ಮತ್ತೆ ಬೇರೆ ಹೆಸರು ಬರ್ತೈತಿ.
ಹೌದಾ?
ಏನ್ ಮಾಡ್ತಾರ ಇದನ್ನ?
ಇದನ್ನ ಇದ್ರ ಮೂರು ಮಳ ತೆಗಾರ ತೆಗಿತಾರೋ, ಇದ್ರ ಮೂರು ಕಿಂಟಲ್ ಕಟ್ಟಿಗೆಯಾರ ತರ್ತಾರೋ.
ಚೊಕ್ಕ
ಹೌದಾ? ತಿಳ್ಕೊ ಪಕ್ಕ.
ಕೇಳರಿ ಸುಳ್ಳದ ಕವತೋಕ ಹಾಡಿ ಹೇಳುವೆ ಚೊಕ್ಕ ಕೇಳರಿ ಸುಳ್ಯದ ಕವತೋಕ.
ಕೇಳರೆ ಸುಳ್ಳದ ಕವತೋಕ ಕೇಳರೆ ಸುಳ್ಳದ ಕವತೋಕ.
ಏ ಹಾಡಿ ಹೇಳುವೆ ಚೊಕ್ಕ ಕೇಳರಿ ಸುಳ್ಯದ ಕವತೋಕ ಹಾಡಿ ಹೇಳುವೆ ಚೊಕ್ಕ ಕೇಳರಿ ಸುಳ್ಯದ ಕವತೋಕ.
ಕೇಳರೆ ಸುಳ್ಳದ ಕವತೋಕ. ಕೇಳರೆ ಸುಳ್ಳದ ಕವತೋಕ.
ಏ ದೈವ ಕುಡಿರಿ ಕಡಕ ಹಾಡಿ ಹೇಳುವ ಚಾಲಕ.
ಕೈ
ಏ ಹಾಕರಿ ನೀವು ಲೆಕ್ಕ ಬಡ್ಡಿಗೆ ಹಚ್ಚ ಆಡುವೆ ಚೊಕ್ಕ.
ಕೆಂಚನ
ಹುಡುಗಿ ಬಂದ ಏ ಬಂದ ನಮ್ಮ ಎಡಕ ತಿಳಿದ ಹೋಗಲಿ ಕುಂತ ಜನಕ.
ಏನ್ ಮಾಡ್ಯಾಳ? ಹೌದಾ?
ಇವರು ಬಂದಾರು ನಮ್ಮ ಎಡಕ, ತಿಳಿದ ಹೋಗಲಿ ಕುಂತ ಜನಕ.
ಕೇಳರೆ ಸುಳ್ಳ್ಯಾದ ಕವತೋಕ, ಕೇಳರೆ ಸುಳ್ಳ್ಯಾದ ಕವತೋಕ.
ಏ ದೈವ ಕುಡಿರಿ ಕಡಕ, ಹಾಡಿ ಹೇಳುವ ಸಂಚಲಕ. ಏ ಹಾಕರಿ ನೀವು ಲೆಕ್ಕ, ಬಡ್ಡಿಗೆ ಹಚ್ಚ ಹಾಡುವೆ ಚೊಕ್ಕ.
ಲೆಕ್ಕ
ಏ ಬಂದಾಳ, ಏ ಬಂದಾಳ,
ಏನ್ ಮಾಡ ಬಲ್ದಾಳ ಬಲ್ದಾಳ
ಬಂದಾಳ ನನ್ನ ಎಡಕ, ತಿಳಿದ ಹೋಗಲಿ ಸಂಚಲಕ. ಏ ಬಂದಾಳ ನನ್ನ ಎಡಕ, ತಿಳಿದ ಹೋಗಲಿ ಕುಂತ ಜನಕ.
ಕೇಳರೆ ಸುಳ್ಳ್ಯಾದ ಕವತೋಕ, ಕೇಳರೆ ಸುಳ್ಳ್ಯಾದ ಕವತೋಕ.
ಏ ಸೃಷ್ಟಿಯ ಪೂರ್ವಕ ಸರ್ವ ಎಲ್ಲ ಸುಳ್ಳಾಯಿತು ಚೊಕ್ಕ. ಆ ಪರಮಾತ್ಮ ಕಾಲ ನಾಮಕ ಸೃಷ್ಟಿ ಮಾಡಿದ ಪೂರ್ವಕ.
ಹೌದು.
ಸೃಷ್ಟಿ ಕಾರಣ ಪೈಲಕ ಅವನಿಂದ ಜಗ ಹುಟ್ಟಿ ಬರವದಕ. ಸೃಷ್ಟಿಗೆ ಕಾರಣ ಪೈಲಕ ಅವನಿಂದ ಜಗ ಹುಟ್ಟಿ ಬರುವುದಕ.
ಕೇಳರೆ ಸುಳ್ಳ್ಯಾದ ಕವತೋಕ, ಕೇಳರೆ ಸುಳ್ಳ್ಯಾದ ಕವತೋಕ.
ಸೃಷ್ಟಿಯ ಪೂರ್ವಕ ಸರ್ವ ಎಲ್ಲ ಸುಳ್ಳಾಯಿತು ಚೊಕ್ಕ.
ಪರಮಾತ್ಮ ಕಾಲ ನಾಮಕ ಸೃಷ್ಟಿ ಮಾಡಿದ ಪೂರ್ವಕ. ಸೃಷ್ಟಿಕಾರನ ಪೈಲಕ ಅವನಿಂದ ಜಗ ಹುಟ್ಟಿ ಬರುವುದಕ. ಸೃಷ್ಟಿಕಾರನ ಪೈಲಕ ಅವನಿಂದ ಜಗ ಹುಟ್ಟಿ ಬರುವುದಕ.
ಕೇಳರೆ ಸುಳ್ಯದ ಕವತೋಕ, ಕೇಳರೆ ಸುಳ್ಯದ ಕವತೋಕ.
ಏ ಪಂಚಭೂತ ಹುಟ್ಟಿಸೋದಕ್ಕ ಪಂಚ ತನ್ಮಾತ್ರ ಹುಟ್ಟಿ ಖಡಕ. ಏ ಅಗ್ನಿಜಲ ಪೈಲಕ ವಾಯು ಗಂಧ ಹುಟ್ಟುದಕ. ಏ ಭೂಮಿ ಭೂಮಿ ತಯಾರಾಯಿತು ಕಡಕ, ಹಾಡಿ ಹೇಳುವೆ ಗಂಡಿನ ಬೆಳಕ. ಭೂಮಿ ತಯಾರಾಯಿತು ಕಡಕ, ಹಾಡಿ ಹೇಳುವೆ ಅಪ್ಪನ ಬೆಳಕ.
ಕೇಳರೆ ಸುಳ್ಯದ ಕವತೋಕ,
ಏ ಹೇ.
ಕೇಳರೆ ಸುಳ್ಯದ ಕವತೋಕ.
ಏ ಹಿಂಗೈತಿ ಗಂಡಿನ ಬೆಳಕ, ಎಳ್ಳಿನ ಕೂನ ಇಲ್ಲ ಇದಕ್ಕ. ಅಲ್ಲಿಂದ ಹುಟ್ಟ್ಯಾದ ಜಗ ಕಡಕ, ಹಾಡಿ ಹೇಳುವ ಇರು ತನಕ. ಬರಬ್ಯಾಡ ನನ್ನ ಎಡಕ, ಬಂದರ ತುಳಿತೀನಿ ಪಾತಾಳಕ. ಅತ್ತಂತ ಬರಬ್ಯಾಡ ನನ್ನ ಎಡಕ, ಬಂದವ್ರನ್ನ ತುಳಿದೀನಿ ಪಾತಾಳಕ.
ಬರಬ್ಯಾಡ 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 ಲಲ್ಲ ಎಳಕ, ಬಲ್ದಕ್ಕಿಲ ತುಳದ ಬೆಟ್ಟಲ ಲಲಕ.
ಏ ಹೇ.
ಬರಬ್ಯಾಡ ಲಲ್ಲ ಎಳಕ, ಬಲ್ದಕ್ಕಿಲ ತುಳದ ಬೆಟ್ಟಲ ಲಲಕ.
ಆ ಹಿಂಗೈತಿ ಗಂಡಿನ ಬೆಳಕ, ಎಳ್ಳಿನ ಬಿಡ ಇಲ್ಲ ಇದಕ್ಕ.
ಹೆಂಗೈತಿ?
ಇದಕ್ಕ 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 ಇದಕ್ಕ
ಎದಕ್ಕ?
ಗಂಡಿನ ಕೋನ ಇರ್ಲಿಲ್ಲ ಹೆಣ್ಣಿಂದಕ್ಕ.
ಹಾ, ಅದಕ್ಕ ಸಿದ್ದಪ್ಪಣ್ಣ
ಹೌದಾ? ಏನಾಗದ ಮಂಜಣ್ಣ?
ಇಲ್ಲಿ ಕೂಡಿ ಕೂತಿರ್ತಕ್ಕಂಥ ಎಲ್ಲಾ ವಜ್ರಮಟ್ಟಿ ಗ್ರಾಮದ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಶ್ರೀ ಬೀರಲಿಂಗೇಶ್ವರ ಕಲಾಗಾಯನ ಸಂಘದ ವತಿಯಿಂದ ಮತ್ತೊಮ್ಮೆ ಮುಗಿದೊಮ್ಮೆ ಶರಣು ಶರಣಾರ್ಥಿ ಹೇಳಿ ಯಾಕಪ್ಪ ಅಂತ ಕೇಳಿದ್ರ, ಇಲ್ಲಿ ಒಂದು ಮಾತು ಹೇಳಿದ ಕೂಡಿರ್ತಕ್ಕಂಥ ದೈವಕ್ಕ ಬಹುಶಃ ಹೆಣ್ಣ ಗಂಡ ಹಾಡಿಕೆ ಹೆಂಗಪ್ಪ ಅಂತ ಕೇಳಿದ್ರ, ಈಚ ಕಡೆ ಅಪ್ಪ ಹೆಚ್ಚ ಗಂಡ ಮಕ್ಳು ಹೆಚ್ಚತ್ತೇಳಿ ನಾವು ವಾದ ಮಾಡೋದು, ಆಚ ಕಡೆ ಹೆಣ್ಣು ಮಕ್ಕಳು ತಾಯಿ ಹೆಚ್ಚ ಹೆಣ್ಣು ಹೆಚ್ಚತ್ತೇಳಿ
ಸಲ್ಲಿಸುತ್ತ. ಯಾಕ್ರಿಪ್ಪ? ಏನ್ ಹೇಳೋದೈತ್ರಿಪ್ಪ? ಹೆಂಗ? ಹೌದು, ಸರಜೋಡಿ ಕಲಾವಂತರು.
ಸರ್ಜೋಡಿ ಕಲಾವಂತರು ವಾದ ಮಾಡೋದು.
ಹೌದೌದೌದು.
ಹೌದಿಲ್ಲ?
ಹಾ,
ಇದಕ್ಕ ನಮ್ಮ ಹಾಡಿಕೆ ಪದ್ಧತಿ ಒಳಗೆ ಏನತ್ತಾರಪ್ಪ ಅಂತ ಕೇಳಿದ್ರ ಹರದೇಶಿ ನಾಗೇಶಿ ಅತ್ತಾರ.
ಹೌದಾ?
ಏನತ್ತಾರು?
ಹರದೇಶಿ ನಾಗೇಶಿ
ಹರದೇಶಿ ನಾಗೇಶಿ. ಹರದೇಶಿ ಅಂದ್ರ ಗಂಡ ಹಾಡೋ ಕಲಾವಂತರು, ನಾಗೇಶಿ ಅಂದ್ರ
ಎಲ್ಲ ಆಡುವಂತ ಕಲಾವಂತರು.
ಹೆಣ್ಣು ಹಾಡುವಂತ ಕಲಾವಂತರು.
ಹೌದೌದೌದು.
ಅದಕ್ಕೆ ಇರ್ಲಿ, ಕಾಸು ಹಚ್ಕೋ ಇರೋಲ್ಲ, ಪ್ರೇಮ್ ಇರ್ತದ ಅದು.
ಹಾ ಹಾ, ಟ್ರೈನ್ ಹೋದ ಮ್ಯಾಗ ಟಿಕೆಟ್ ತಗೊಂಡ್ ಏನ್ ಮಾಡವ?
ಹಾ, ಇರ್ಲಿ. ಹಾ, ಯಾಕಂತ ಕೇಳಿದ್ರ ಕೂಡಿರ್ತಕ್ಕಂತ ದೈವಕ್ಕೊಂದು ಮಾತು ಹೇಳೋದು ಸಿದ್ದಪ್ಪಣ್ಣ.
ಯಾಕ್ರಿಪ್ಪ? ಏನ್ ಹೇಳೋದೈತಿ ಮಂಜೋಣ?
ಹರದೇಶಿ ನಾಗೇಶಿ ಅಂದ್ರ ಗಂಡ ಹೆಂಡ್ರ ಜಗಳಿದ್ದಂಗ.
ಹೌದಾ?
ಹೌದಿಲ್ಲ?
ಹೌದೌದು.
ಈಚ ಕಡೆ ನಾ ಅದು ನೋಡು ಪರಮಾತ್ಮ ಇದ್ದಂಗ, ಈಚ ಕಡೆ ಪಾರ್ವತಿ ಇದ್ದಂಗ ನಮ್ಮ ರೇಖಾಬಾಯಿ ಅವರು.
ಇದ್ದಾಗ ಇದ್ದಾಗ. ಹೌದೌದೌದು.
ಹೌದಿಲ್ಲ?
ಆ ನೀವಂದ್ರ ಪರಮಾತ್ಮ ಇದ್ದಾಗ, ಅವರವರ ಪಾರ್ವತಿ ಇದ್ದಾಗ.
ಪಾರ್ವತಿ ಇದ್ದಂಗ ಇಬ್ರು ಪಾರ್ವತಿ ಪರಮೇಶ್ವರ ಗಂಡ ಹೆಂಡತಿ ಇದ್ದಂಗ.
ಹೌದಾ?
ಹೌದಿಲ್ಲ?
ಹೌದೌದು.
ಗಂಡ ಹೆಂಡತಿ ಇದ್ದಂಗ.
ಹಾ, ಏನ್ ಹೇಳೋದೈತ್ರಿಪ್ಪ?
ಇಲ್ಲೊಂದು ಮಾತು ಹೇಳೋದ, ಕೂಡಿರ್ತಕ್ಕಂತ ವಜ್ರಮಟ್ಟಿ ಗ್ರಾಮದ ಎಲ್ಲಾ ತಂದಿ ಬಳಗದವರು ನನಗ ತಂದೆ ಇದ್ದಂಗ, ನನಗ ತಂದಿದ್ದಂಗ.
ಹೌದಾ? ಇದ್ದಾಗ
ಇಲ್ಲೇನು ಅವಾಗಳು ಕೂತಾರ ನೋಡ, ಅವಾಗಳು ತೊಡೆ ಕೂಡಲ್ರ ಕರೆ ಇದ್ದಷ್ಟು ಬಹಳ ಸಭಾ ಚಿಕ್ಕದೂರ್ ಚೊಕ್ಕ ಕೂಡ್ಯಾರ ಅವರು.
ಕುಡಿಯಾರ ಕುಡಿಯಾರಿಪ್ಪ.
ಹೌದಿಲ್ಲ?
ಹಾ
ಈಚ ಕಡೆ ಅವ್ವಾಗಳೆಲ್ಲ ನನಗ ಅವ್ವಾಗಳಿದ್ದಂಗ,
ಹಾ, ಇಲ್ಲಿ ಎಲ್ಲ ಕೂತಾರಲ್ಲ ಇವ್ರೆಲ್ಲಗಳು ಅಪ್ಪಗಳು ಇದ್ದಾಗ.
ಅಪ್ಪಗಳಿದ್ದಂಗ.
ಹೌದಾ?
ಹೌದಿಲ್ಲ?
ಹಾ,
ಇಲ್ಲೇನು ಗೊಲಭಾವದಿಂದ ಬಂದಾರ ನೋಡು ಈ ಬಾಯಿಯವರು ನನಗ ಹ್ಯಾಂತಿದ್ದಂಗ.
ಹೌದಾ?
ಇವರು ನನಗ ತಂದೆ ತಾಯಿ ಆದ್ರ ಈ ಗೊಲಬಾಯಿ ಬಾಯಿಯವ್ರಿಗೆ ಇವ್ರು ಏನ್ ಹಾಕಾರು?
ಏನಕ್ಕರು?
ಅತ್ತಿ ಮಾವ ಹಾಕಾರು.
ಹೌದೌದು.
ಹೌದಿಲ್ಲ?
ಹಾ, ಈ ಊರಿಗೆ ಸೊಸಿ ಆದ್ರವರು.
ಈ ಊರಿಗೆ ಸೊಸೆ ಆದ್ರು, ಈ ಊರಿಗೆ ನಾ ಮನಿ ಮಗ ಇದ್ದಂಗ, ಕೂಡಿರ್ತಕ್ಕಂತ ಅವಾಗಳ ತಾಯಿ ನನಗ ತಾಯಿ ಇದ್ದಂಗ, ಅಪ್ಪಗಳೆಲ್ಲ ತಂದಿದ್ದಂಗ.
ಹಾ ಹಾ, ಇದ್ದಾಗ ಇದ್ದಾಗ.
ಈ ಸರ್ಜೋಡಿ ಹಾರ್ತಕ್ಕಂತ ಬಾಯಿಗೆ ನಾ ಗಂಡ ಇದ್ದಂಗ.
ಹಾ, ಹೌದಾ?
ಹೌದಿಲ್ಲ? ಇಲ್ಲೊಂದು ಮಾತು ಕೇಳೋದ ಅವ್ರನ್ನ, ತಂದಿಗೆ ದೇವರತ್ ಕರ್ದಾರ, ತಾಯಿಗೂ ದೇವರತ್ ಕರ್ದಾರ, ಅತ್ತಿ ಮಾವರಿಗೆ ದೇವರತ್ ಕರ್ದಾರ, ಮಾಡ್ಕೊಂಡಿರ್ತಕ್ಕಂತ ಗಂಡುಗೂ ದೇವರತ್ ಕರ್ದಾರ.
ಏನು ಕೇಳಲ್ಲಿ? ಹಾ, ಕರ್ದಾರ. ಹೌದಾ? ಜಾಡ್ಸ.
ನೀ ಹೆಂಡತಿಯಾಗಿ ಬಂದಿಲ್ಲ, ಹೆಂಡತಿಗೆ ಯಾರ ದೇವರತ್ ಕರೆದಾರೋ ಏನ್ ಇಲ್ಲೋ?
ಹೌದಾ? ಏನು ದೇವರಲ್ಲಾರು ಲಕಾನಿಂದ ಬತ್ತು ಇದು ದೇವಲ್ಲಾರು.
ಒಟ್ಟು ಏನಂದಾರ ಮುಂದಿನ ಪಾಳ್ಯಕ್ಕ?
ಹಾ
ಯಾಕಂದ್ರ ಮಾತಾಡ್ತಕ್ಕಂತ ಮಾಸ್ತರ್ ಬಾಳ ಶಾಣೆ ಅದ ಕಡೆ, ಹೌದಿಲ್ಲ?
ಹೌದಾ? ಹೌದೌದು,
ಬಹಳ ಪುರಾಣ ಓದ್ಕೊಂಡಿರ್ತಕ್ಕಂಥವ್ರು ಅವರು.
ಅದಾರದಲ್ಲ
ತಪ್ಸಿ ಸಿದ್ದನಗೌಡರು ಊರಾಗ ಹುಟ್ಟಿ ಕೇಸಿಂದ. ಯಾಕಂದ್ರೆ ಇವತ್ತಿನ ದಿವಸ ಮಾತಿನೊಳಗಾಗ್ಲಿ ಪುರಾಣದೊಳಗಾಗ್ಲಿ ನಾವು ತಪ್ಪಬಹುದು ಕರೆ, ತಪ್ಪಿದ್ರು ನಡೀತದ.
ಕರೆ. ಹಾ
ಆದ್ರ ಸರ್ಜೋಡಿ ಮ್ಯಾಲೆ ಮಾತಾಡ್ತಕ್ಕಂಥ ಮಾಸ್ತರ್ ನೀ ತಪ್ಪಬಾರದು,
ಅಲ್ಲಿ ತಪ್ಪಿದಿ, ತಪ್ಪಿ ಹೊಕ್ಕತ್ತ ದಿಕ್ಕ.
ಹೌದಿಲ್ಲ?
ಹೌದಾ?
ಅದಕ್ಕೆ ಮಾತಿಗೆ ಮಾತ, ಹಾಡಿಗೆ ಹಾಡ, ವಾದಿಗೆ ವಾದಿ ನಡಿಬೇಕಾಗ್ಯದ ಇವತ್ತಿನ ದಿವಸಲಿ, ಹೌದಿಲ್ಲ?
ನಡಿಬೇಕು ನಡಿಬೇಕಲ್ಲ. ಹಾ
ಅದಕ್ಕೆ ಹೇಳಿದ್ರೆ ಒಂದು ಮಾತವರು, ನಾವು ಹಾದ ಪಾಳದೊಳಗೆ ಏನು ಕೇಳಿದ್ವಿಪ್ಪ ಅವ್ರು ಅಂತ ಕೇಳಿದ್ರ, ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕನ ಪೂಜೆ ಮಾಡಿಕೊಂಡ್ರ ಬಂದಿರ್ತಕ್ಕಂಥ ವಿಘ್ನಗಳ ದೂರ ಆಗ್ತಾವು.
ಏನ್ ಹೇಳ್ಯಾರು? ಏನ್ ಕೇಳಿದ್ವಿ? ಹಾ ಆಗ್ತಾವ ಆಗ್ತಾವ.
ಅವ ಅಗ್ರ ಪೂಜೆಗೆ ಅಧಿಕಾರಸ್ಥ ಹೊಂದ್ಯಾನು.
ಹಾ
ನೀವು ಪಾರ್ವತಾ ದೇವಿ ಶರೀರದಿಂದ ಗೌರಿ ಅಂತಕ್ಕಂಥಕ್ಕೆ ಹುಟ್ಟಿಸಿಕೊಂಡು ಆ ಗೌರಿ ಪೂಜೆ ಮಾಡಿದ್ರ ಬಂದಿರ್ತಕ್ಕಂಥ ಕಷ್ಟ ದೂರ ಆಗ್ತಾವ ಅಂತ ಹೇಳಿರಿ.
ಹೌದಾ? ಏನಾಗ್ತದ ಹೇಳ್ಯಾರ ಹೇಳಲ್ಲ.
ನಮ್ಮಪ್ಪ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕ ಅಗ್ರ ಪೂಜೆ ಹೊಂದಾನ, ನಿಮ್ಮ ದೇವಿ ಯಾವ ಪೂಜೆ ಹೊಂದಾಳ ಅಂತ ಕೇಳಿದ್ರ
ಆ ಪೂಜೆ ಹೇಳುವಾರ ಅವ್ರ
ಆ ಪೂಜೆ ಬಿಟ್ಟಾರ ಇವರು.
ಹಂಗೆ ಯಾಕೆ ಮಾಡ್ತಾರೆ?
ನಮ್ಮ ಅಪ್ಪ ಅಗ್ರ ಪೂಜೆಗೆ ಹೊಂದಾನ ಗಣಪತಿ ಅಂತ ಹೇಳಿ ನಾವು, ಅದಕ್ಕೆ ನಿಮ್ಮ ದೇವಿ ಯಾವ ಪೂಜೆ ಹೊಂದಾಳ ಅಂತ ಕೇಳಿದ್ರ ಅದನ್ನ ಮರೆತರು.
ಹೌದೌದು.
ಒಂದು ಮಾತು ಹೇಳಿದ್ರ ಅವರು, ಗಣಪತಿ ಅಗ್ರ ಪೂಜೆ ಹೊಂದಾಕನ ಅವರು ಪಾರ್ವತಿ ಅತ್ತ.
ಏನ್ ಹೇಳ್ಯಾರು? ಹಾ ಇದೇನ್ ತೆಗೆದ್ರ ಸಕಲ.
ಏನ್ ತಗದ್ರಿ ಕಾಲಾದಿ? ಯಾಕಂದ್ರೆ ಇಲ್ಲಿಗೆ ಅದು ಇಲ್ಲದ ಹೇಳಿ ಇಲ್ಲಿಗೆ ಚೆನ್ನಾಗಿ ವಯಸ್ಕೇಸಿಂದ ಹೋಗುವಂತ ಯಾರು ಇವತ್ತು ವಜ್ರಮಟ್ಟಿ ಗ್ರಾಮದೊಳಗೆ ಆಗಬಾರ್ದು, ಹೌದಿಲ್ಲ?
ಹೌದೌದೌದು. ಹಾ
ಯಾಕಂದ್ರೆ ಇಲ್ಲಿ ಹಿಂದಕ್ಕೆ ನಿಂತ್ರ ಹಾಡ ಕೇಳ್ಕೊತ ಬಂದ ಕಲಾವಿದರದಾರು.
ಅದಾರ ಅದಾರಲ್ಲ.
ಸುಮ್ಮ ಯಾಕೆ ಕೂತಾರಪ್ಪ ಅಂತ ಕೇಳಿದ್ರ, ಎರಡೂ ಮಳ ಹುಡುಗರದ ಹಚ್ಕ ಹಚ್ಕ ಮಾಸ್ತರ್ಗಳು.
ಯಾಕ? ಹಾ
ನಾವು ಏನು ದೊಡ್ಡ ಶಾಣ್ಯರಲ್ಲ, ಹೌದಿಲ್ಲ?
ಹಾ ಹಾ ಹೌದಾ?
ನಾವು ಏನು ದೊಡ್ಡ ಶಾಣ್ಯರಲ್ಲ. ಅದಕ್ಕೆ ಇವತ್ತ ಆ ಮಳ ಹುಡುಗರು ಏನೋ ಮಾತಾಡೋದು ಹೊಂಟಾವ ನೋಡ್ಬೇಕು, ಯಾರು ಶಾಣತನ ಎಷ್ಟದ ಸುಮ್ಮ ಕೂತಾರ.
ಹಾ
ಮತ್ ಸುಮ್ಮ ಕೂತಾರ ಬಾಯಿಗೆ ಬಂದದ ಮಾತಾಡಿದ್ರೆ ಹೆಂಗ ವಿಚಾರ ಅಂತ.
ಇಡ್ಲಿ ಬಸ್ಸಿಗೆ ಬುದ್ಧಿ ಹೇಳಿದಾಗ ಆಗಬಾರ್ದು ಅಂತ.
ಹಾ, ಇಡ್ಲಿ ಕೂತ ಮಸಿಗೆ ಬುದ್ಧಿ ಹೇಳ್ತಿದ್ದತ್ತ ಹೆಂಗ?
ನೀ ಎಷ್ಟು ಕರಗದ ಹೇಳ್ತಿತ್ತದ.
ಹಾ, ಹಂಗ ಆಕತ್ ನೋಡ, ಹೌದಿಲ್ಲ?
ಹೌದಾ? ಅದು ಕಾರಗಿತ್ತ ಕರೆ, ಅದಕ್ಕ ಗೊತ್ತಿದ್ರಿಕಿಲ್ಲ ಅದು.
ಹಾ, ಅದಕ್ಕ ಹಂಗ ಆಗಬಾರ್ದು.
ಹೌದಾ?
ಅದಕ್ಕೆ ಯಾಕಂತ ಕೇಳಿದ್ರ, ಹೆಣ್ಣ ಗಂಡ ಹಾಡಿಗೆ ಹೆಂಗಂತ ಕೇಳಿದ್ರ ಸಿದ್ದಪ್ಪಣ್ಣ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಆಕಾಶ ಇಲ್ಲ, ಭೂಮಿ ಇಲ್ಲ, ಗ್ರಹ ನಕ್ಷತ್ರಗಳಿಲ್ಲ, ಏನೇನು ಇಲ್ಲದ ಕಾಲ ಟೈಮ್ದೊಳಗ ನಮ್ಮಪ್ಪ ಕಾಲ ನಾಮಕ ಪರಮಾತ್ಮ ಅಂತಕ್ಕಂಥವ ಅದಾನ.
ಯಾಕ್ರಿಪ್ಪ? ಹೆಂಗ ಮಂಜೋಲ? ಇಲ್ಲ. ಯಾರಿದ್ರು? ಅದಾರ ಅದಾರ.
ಅವನಿಂದ್ರ ಏನಾಗ್ಯದ?
ಏನಾಗೈತಿ?
ಪಂಚಭೂತಗಳು ಹುಟ್ಟ್ಯಾವ, ಪಂಚ ಜ್ಞಾನೇಂದ್ರಿಯಗಳು ಹುಟ್ಟ್ಯಾವು, ಪಂಚ ಕರ್ಮೇಂದ್ರಿಯಗಳು ಹುಟ್ಟ್ಯಾವು.
ಹುಟ್ಟ್ಯಾವು ಹುಟ್ಟ್ಯಾವು. ಹೌದಾ?
ಅಗ್ನಿ, ಅಗ್ನಿಯಿಂದ ಜಲ, ಜಲದಿಂದ ವಾಯು, ವಾಯುದಿಂದ ಗಂಧ, ಗಂಧದಿಂದ ಈ ಭೂಮಿ ಹುಟ್ಟ್ಯಾದ.
ಹೌದಾ?
ಇದು ನಮ್ಮಪ್ಪ ಕಾಲನಾಮಕ ಪರಮಾತ್ಮನ ಸೃಷ್ಟಿ.
ಸೃಷ್ಟಿ.
ಭೂಮಿ ತಲೆ ಮ್ಯಾಗ ಮೊದಲು ಸೃಷ್ಟಿ ಆಗ್ಬೇಕು, ಸ್ಥಿತಿ ಆಗ್ಬೇಕು, ಲಯ ಆಗ್ಬೇಕು.
ಹೌದಾ?
ಅಂದ್ರ ಸೃಷ್ಟಿ ಅಂದ್ರ ಹುಟ್ಟಬೇಕು, ಹುಟ್ಟಿದ ಮೇಲೆ ರಕ್ಷಣೆ ಮಾಡಬೇಕು,
ರಕ್ಷಣೆ ಮಾಡಿದ್ರೆ ಸವಾರ ಮಾಡ್ಬೇಕ.
ರಕ್ಷಣೆ ಆದ್ಮೇಲೆ ಸಂಹಾರ ಆಗ್ಬೇಕು.
ಹೌದಾ?
ಹೌದಿಲ್ಲ?
ಹಾ.
ನೀವು ಹೇಳಾಕತ್ತೀರಿ ಪಾರ್ವತಿ ದೇವಿ ಶರೀರದಿಂದ ಏನು ಗೌರಿ ಹುಟ್ಟಿಸ್ಕೊಂಡ್ರಿ ನೋಡು, ಶರೀರದೊಳಗೆ ಹೆಣ್ಣಿನ ಕೂ ಗಂಡಿನ ಕೂನಿಲ್ಲ ಅಂತೇಳಿ ಹಾಡಿದ್ರವ್ರು.
ಏನಂತ? ಹಾ ಹಾ ಹಾಡ್ಯಾರ ಹಾಡ್ಯಾರಲ್ಲ.
ಹೌದಿಲ್ಲ?
ಹಾ.
ಶರೀರದೊಳಗ ಗಂಡಿನ ಅಂಶ ಬಹಳ ಐತಿ.
ಏನೇನೈತಿ?
ನಿಮ್ಮ ತಲೆಯಾಗಿ ನೀವು ಎಲ್ಲಾರ ಬರೀ ಶರೀರ ಹೆಣ್ಣ ತಿಳ್ಕೊಂಡ್ರೆ ತೆಗೆದು ಹಾಕ್ಬಿಡ್ರಿ.
ತಲೆ ಐತಲ್ಲ, ಒಲಿ ಐತಲ್ಲ.
ಹೌದಿಲ್ಲ?
ಹಾ.
ಶರೀರದೊಳಗ ಅಪ್ಪನ ಅಂಶಗಳು ಬಹಳ ಅದಾವು.
ಏನೆಲ್ಲ?
ಎಲುಬ, ಹಲ್ಲು, ಉಗುರು, ಮೂಳೆಗಳು ಎಲ್ಲ ಗಂಡಿನ ಅಂಶದಾವು.
ಹಾ.
ಅಷ್ಟ ಅಲ್ಲ, ಆತ್ಮ ಪರಮಾತ್ಮ ನಮ್ಮ ಅಪ್ಪ ಒಳಗ ಡ್ರೈವಿಂಗ್ ಅವ, ಅದಕ್ಕೆ ಮಾಲಕ.
ಹೌದಾ?
ನೀವೇನು ಶರೀರ ಹೇಳಕತ್ತೀರಿ ನೋಡು, ಒಳಗ ಏನ ಆತ್ಮ ಪರಮಾತ್ಮ ಅದ ನೋಡು, ಅವ ಅದಕ್ಕೆ ಮಾಲಕ ನಿನ್ನ ಶರೀರಕ್ಕ.
ಹಾ. ಆ ವಳಗ ವಬ್ಬ ಅದಾನಲ್ಲ ನಮ್ಮ ಅಪ್ಪ.
ಅವ ಜರ್ಗರ್ತ ಬಿಟ್ಟು ಹೋದಂದ್ರ ನಿನ್ನ ಶರೀರಕ್ಕೆ ಮತ್ತೆ ಬೇರೆ ಹೆಸರು ಬರ್ತೈತಿ.
ಹೌದಾ?
ಏನ್ ಮಾಡ್ತಾರ ಇದನ್ನ?
ಇದನ್ನ ಇದ್ರ ಮೂರು ಬಳ ತೆಗಾರ ತೆಗಿತಾರೋ, ಇದ್ರ ಮೂರು ಕಿಟ್ಟರ ಕಟ್ಟಿಗೆಯಾರ ತರ್ತಾರೋ.
ಹಾ, ಅದಕ್ಕ ನೀ ಎಲ್ಲಾರ ಆತ್ಮ ಪರಮಾತ್ಮ ಇಲ್ಲಾರ ಶರೀರದಿಂದ ಏನಾರ ಹುಟ್ಸಾವ್ರಿದ್ರ ಮುಂದಿನ ಪಾಳಕ ಹುಟ್ಟಿಸ್ರಿ.
ಹಾ. ಹೌದೌದೌದು.
ಹೌದಿಲ್ಲ?
ಹಾ.
ಅದಕ್ಕೆ ಬಹಳ ಮಾತಾಡೋ ಅಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ.
ಅಣ್ಣ ಇನ್ನ ಮುಂದೆ ಅದಕ್ಕೆ ಇನ್ನೊಂದೆರಡು ಮಾತು ಮಾತಾಡೋದಕ್ಕೆ ಮುಂದೆ ಮಾತಾಡು.
ಹಾ ಹಾ.
ಹೆಂಗ ಕೇಳು ಏ ಹೇಳ್ರಿ,
ಹೇಳ್ರಿಪ್ಪ. ಏ ಮಾತಾಡೋರು.
ಮಾತಾಡ್ಲೆ
ಹಲೋ, ವಜ್ರಮಟ್ಟಿ ದೈವದ ಮೇರೆಗೆ ಬಸಪ್ಪಣ್ಣ ದೊಡಮನಿ ಸಾಕಿನ್ ಕಸಬಾ ಜಮಿಗೆ ಅವರು ಇವರು ಬಂದು ಈ ಸ್ಟೇಜಿ ಮೇಲೆ ಬಂದು ಸೇವೆಯನ್ನು ಸಲ್ಲಿಸಬೇಕಾಗಿವನಂತೆ.
ಇರ್ಲಿ. ಯಾಕಂತ ಕೇಳಿದ್ರ ನಿಮ್ಮ ಅಭಿಮಾನ ಐತ್ರಿ ನಮ್ಮ ಬಾಬಾರ್ ಮ್ಯಾಗ ಹಾರಿಸ್ಬೇಕಂತೇಳಿ. ಕರೆ ಈಗ ಹಾರಿಸಕ್ ಹೋಗ್ಬ್ಯಾಡ್ರಿ. ಈಗ ಇನ್ನೊಂದ್ ಎರಡು ಪಾಳೆ, ಅವ್ರದೊಂದು ಪಾಳೆ ನಮ್ದೊಂದು ಪಾಳೆ, ಇನ್ನೊಂದ್ ಎರಡು ಪಾಳೆ ಮುಗಿಲಿ, ಮುಂದೆ ಹಾರ್ಸೋಣ್ರಿ. ಯಾಕಂತ ಕೇಳಿದ್ರ ಈಗ ಹೆಂಗ ಆಕೈತಪ್ಪ ಅಂತ ಕೇಳಿದ್ರ ಅವ್ರ ಪದಗಳೆಲ್ಲ ನಿಮಗೆಲ್ಲ ಗೊತ್ತದಾವು.
ಹಂಗ
ಅವ್ರು ಹಾಡಿದ್ರಪ್ಪ ಅಂತಾರೆ ನಾವು ಹಾಡಕ್ ಬರಂಗಿಲ್ಲ, ಆಚೆ ಕಡೆ ಹಾಡಕ್ ಬರಲ್ಲ, ಹಂಗೆಲ್ಲ ಆಟ ಬಂದಾಕಾವು. ಅದಕ್ಕ ಇರ್ಲಿ. ಆ ಮುಂದೆ ಹಾಡೋರು ಸುನು ಈಗ ಯಾಕಂದ್ರ
ಓಡ್ರಿ.
ಹಾ ಲಾಸ್ಟ್ ಹಾರ್ಸೋಣ್ರಿ. ಆಯ್ತಾಯ್ತು, ಹಾ ಆಯ್ತಾಯ್ತು ಆಯ್ತಾಯ್ತು. ಹಿಂಗೈತಿ ಗಂಡಿನ ಬೆಳಕ, ಹೆಣ್ಣಿನ ಕೋಳ ಇಲ್ಲ ಇದಕ್ಕ. ಹೆಣ್ಣಿಂದ ಹುಟ್ಟಾದ ಜಗ ಕಡಕ, ಹಾಡಿ ಹೇಳುವ ಇರು ತಲಕ. ಬರಬ್ಯಾಡ ನನ್ನ ಎಡಕ, ಬಂದರ ತುಳಿತೀನಿ ಪಾತಾಳಕ. ಅಂತ ಬರಬ್ಯಾಡ ನನ್ನ ಎಡಕ, ಬಂದರ ತುಳಿತೀನಿ ಪಾತಾಳಕ.
ಬರಬ್ಯಾಡ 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 ನನ್ನ ಎಡಕ, ಬಂದ ತುಳದ ಬೆಟ್ಟಲಲಕ ಹೆಚ್ಚದ ಬರಬ್ಯಾಡಲಲ ಎಳಕ ಮಲ್ದಕ್ಕಿನ ತುಳದ ಬೆಟ್ಟಲಲಕ.
ಏ ಜಂಬಿಗೆ ಜಾಯಿರ ಜಗಕ್ಕ ನಂದು ಮೊದಲ ತಾಲೂಕ.
ತಾಲೂಕ್ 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 ತಾಲೂಕ.
ಎಷ್ಟು ತಾಲೂಕವ?
ಅದು ಒಂದ ತಾಲೂಕ, ಮೊದಲ ತಾಲೂಕ.
ಹಿಂಗನ್ನ ನೀ ತಾಲೂಕ್ ತಾಲೂಕ್ ಅನ್ನತ್ಲಿ ನಾ ಬಾಳ.
ಹಾ, ಅವು ಸುತ್ತ ಆಸೆ ಬಂದ್ರ ಮತ್ತ ತಾಲೂಕ ಬರ್ಬೇಕ.
ಏ ಜಂಬಿಗೆ ಜಾಯಿರ ಜಗಕ್ಕ ನಂದು ಮೊದಲ ತಾಲೂಕ.
ಹೌದಾ?
ಏ ಕಟ್ಟ ಪ್ರಭದಡಕ ಬೀರ್ಸಿದ್ದ ಬಂದಲ್ಲಿ ನೆನೆಯುವುದಕ್ಕ. ಏ ಬಸಮ್ಮನ ಕವಿ ಕಡಕ ಕೇಳಿದ್ರ ತಿಂದಂಗ ಮೈಸೂರ ಪಾಕ. ಏ ಬಸಮ್ಮನ ಕವಿ ಕಡಕ ಕೇಳಿದ್ರ ತಿಂದಂಗ ಮೈಸೂರ ಪಾಕ.
ಕೇಳ ಹುಡುಗಿ ತೆಲ್ಲಾಗಿ ಮೈಸೂರ ಪಾಕ.
ಏ ಹೇ.
ಕವಿ ಕಡಕ ಕೇಳ ಹುಡುಗಿ ಮೈಸೂರ ಪಾಕ.
ಅದಕ್ಕೆ ಸಿದ್ದಪ್ಪಣ್ಣ ಸರ್ಜೋಡಿ ಹಾಡ್ತಕ್ಕಂತ ಬಾಯಿ ಅವ್ರು ದಾಟಿ ಹಾಡಿ.
ಇಲ್ಲ.